ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟು ಸಾಯುವ ಹಾಳು ಮನಸ ಮನಸಾನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು?
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ?
ತಿಲಕ ಇಟ್ಟರೆ ಸ್ವರ್ಗವು ಸಿಗದು,
ತಯ್ಯ
ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬಲದು.
ವಿಭೂತಿ ಬಳಿದರೆ ಕೈಲಾಸ ಬಲದು.
ಬಿಟ್ಟ ಗಂಧ ಊದಿ ನಾಮ, ಬಿಟ್ಟ ಗಂಧ ಊದಿ ನಾಮ, ಕಟ್ಟ ಕಟ್ಟಲು ನಿರನಾಮ. ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು?
ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದೋ?
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು.
ಶೈವರಿಗೆಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು.
ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗೋರು. ಕುಲದಲ್ಲಿ ಕೀಳ್ಯಾವುದೋ, ಮತದಲ್ಲಿ ಮೇಲ್ಯಾವುದು?
ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು?
ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು.
ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು.
ಮಸನಲ್ಲಿ
ಚಕ್ಕು ಚಕ್ಕು ನಕ ನಕ ಚಕ್ಕು ಚಕ್ಕು ನಕ ನಕ.
ಮಸನಲ್ಲಿ ವೀರಬಾಹು ಕೈಯ
ಕುಲದಲ್ಲಿ ಕೀಳ್ಯಾವುದು, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು?
ಒಂದು ಹಾಫ್ ಇಟ್ಕೊಂಡ ಹೋಗೋಣ ಮೇಡಮ್.
ಹಲೋ.
ನೆಕ್ಸ್ಟ್ ಟೈಮ್ ನೀವಿಬ್ಬರು ಹಾಡಬೇಕು. ಒಳ್ಳೊಳ್ಳೆ ಹಾಡಿದೆ ಜಾಸ್ತಿ, ಒಂದು ಎರಡೆರಡು ಹಾಡು ಹಾಡ್ಕೊಂಡು ಕಲ್ತ್ಕೊಂಡ.
ಪಿನ್ಸ್ ಎಲ್ಲ
ಇದು
ಸೇಫ್ಟಿ ಪಿನ್ಸ್.
ಬಾಬುಗೆ ಸ್ಟಾರ್ಟ್ ಕೊಡ್ಬೇಕಷ್ಟೇ ಸರ್, ಆಮೇಲೆ ಅವ್ರು ಪಾಡಿಗೆ ಜೋರಾಗಿ ಆಡ್ತಾರೆ ಅವರು.
ಡಾನ್ ಮಾತ್ರ ಸಕ್ಕತ್ತಾಗಿ ಬರ್ತದೆ.
ಆ್ಯಕ್ಚುಲಿ ಈ ಹಾಡು ನಿಮ್ಮ ತಾತ ಅವ್ರದ್ದೇ ಅಲ್ವಾ? ಎಂ ಪಿ ಶಂಕರ್ ಅವ್ರದ್ದು. ಅವರೇ ವೀರಬಾಹುತ್ತಾನೆ ಅವರೇ.
ಸರ್, ಇದು ಕೇಳಿದ್ರಲ್ಲ ಕೀ ಹೋಗ್ಬಾರ್ದಾಗಿದೆ ನೋಡಿ, ಇವ್ರ ಹತ್ರ ಇದೆ.
ಆಯ್ತು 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 ಆಯ್ತು.
ಆಯ್ತಾ? ಓಕೆ ಓಕೆ. ಡಸ್ಟ್ಬಿನ್ ಇದು sir. Oh, thank you sir. ನಾನು ಹೋದ ಲಾಸ್ಟ್ ಟೈಮ್ ಓಕೆ ಸರ್, ನೀವು
ಸರ್, ನೋಕಿಯಾ ಕ್ಯಾಮ್ರಾ, ನೋಕಿಯಾ,
ಕ್ಯಾಮ್ರಾ ಇದು ಸರ್ Panasonic
ಆಡುವಾಗಲೇ ಹುಚ್ಚಕ್ಕೆ ಹೋದೆ, ಆಮೇಲೆ ಗೊತ್ತಾಯ್ತು.
Panasonic,
ನಾನು ಹಂಗೆ ಮರಿತೀನಿ ಬಿಜನ ಹಂಗೆ, ಅದಕ್ಕೆ ಐಡಿಯಾ ಮಾಡಿದೆ,
Panasonic Japan.
80,000 rupees,
ಹೌದಾ?
ಇರ್ಲಿ ಇರ್ತೇನೆ ಬರ್ಬೋದಲ್ವಾ ಅನ್ಸುತ್ತ.
80,000 ಕ್ಯಾಮ್ರಾ, 80.
80,000, 80,000 ಪ್ಯಾನಸಾನಿಕ್ ಅಂತನಾ?
ಸರ್, ಈ ಸರಿ ಲಗೇಜ್ ಕಡಿಮೆ ನೋಡಿ, ಹಾಫ್ ಡೇ ಆಗಿರ್ತೀನಿ.
ನ್ಯಾಷನಲ್ ಪ್ಯಾನಸಾನಿಕ್ ಅಂತ ಇದೆ.
ಹೋದ್ ಸರಿ ಹೊತ್ಕೊಂಡು ಬಂದ್ಬಿಟ್ಟಿದ್ದೆ ಫುಲ್ಲು.
ಓ, ಬ್ಯೂಟಿಫುಲ್.
ಬರೀ ಪ್ಯಾನಸೋನಿಕ್ ಇದು ಜಪಾನ್.
ಹೌದಾ? ಹೌದಾ? ಜಪಾನ್.
ಜಪಾನ್
ಈಗೂ ಅಷ್ಟೇ ಇದೆ, ಜಾಸ್ತಿ ಇದೆ ಇದು.
ಇವಾಗ ಅಷ್ಟೇ ಇದೆ. ನಾನು ತಗೊಂಡು ಒಂದು ವರ್ಷ ಆಯ್ತು.
ಸರ್, ಫೋನ್ ನಂಬರ್ ಇದೆಯಲ್ಲ ನಿಮ್ಮದು?
ಇಲ್ಲ ಇಲ್ಲ,
ಕೊಟ್ಟಿದ್ದಾರೆ phone
Sir, thanks a lot,
ಕೊಟ್ಟು ಕಾರ್ಡ್ ಕೊಡಿ.
ಫೋನ್ ನಂಬರ್.
thank you so much.
ಹಾಂ, ತಗೊಳ್ಳಿ
Right madam, thank you so much, thank you.
Patil sir,
ತಗೊಳ್ಳಿ ಸರ್.
Thank
anchor ಇಲ್ಲ,
ಎಲ್ಲ
you sir,
ಪ್ರಕೃತಿ ಕಲಾವೇದಿಕೆ,
ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಮೊಬೈಲ್ಸ್, ಬೇರೆ ಏನಾರ ಐಟಮ್ಸ್.
ಇಲ್ಲ, ಎಲ್ಲ ಇದೆ ಸರ್.
ಪ್ರಕೃತಿ
thank you sir,
ಬಂದ್ರು ನೆಕ್ಸ್ಟ್
ಕಲಾವೇದಿಕೆ
ಮಾಡ್ತೀನಿ.
ಬರ್ತೀನಿ ಸರ್, ನಾನು ಕಾಲ್ ಮಾಡ್ತೀನಿ.
ಮಾಡಿ ಫೋನ್.
ಹೋದ್ ಸರಿ ಇದ್ರು ನಾವಿದ್ದಲ್ಲ, ಬಂದು ಹೋಗ್ತಾ ಇರ್ತೀನಿ.
ಪ್ಯಾನಾಸೋನಿಕ್ ನ್ಯಾಷನಲ್ ಅಲ್ಲ, ನ್ಯಾಷನಲ್ ಪ್ಯಾನಾಸೋನಿಕ್ ಅಲ್ಲ.
ಎಲ್ಲ ತಗೊಳ್ಳಿ.
ಅದು ಬೇರೆ, ಇದು ಬರೀ ಪ್ಯಾನಸೋನಿಕ್.
ಹಾಂ, ನ್ಯಾಷನಲ್ ಪ್ಯಾನಾಸೋನಿಕ್ಕು ನನ್ನ ಹತ್ರ 2 in 1 ಇದೆ,
ಹ್ಞೂ
ಹೊರಡೋಣ ಸರ್.
ಅವಾಗ ತೊಗೊಂಡಿರೋದು.
ಹೌದು
ಅಯ್ಯಪ್ಪ, ಏನು. ಓಕೆ ಸರ್, ಮಾತಾಡಿ.
ಹೌದು ಸರ್, ಅದೆಲ್ಲ ಫಸ್ಟ್ ಕ್ಲಾಸ್ ಆಗಿದೆ ಅದು.
ಭಯಂಕರ
ಅಂಕಲ್ ಇನ್ನೂ ರೂಮಲ್ಲಿದ್ದಾರೆ, ಏನೋ
ಆಯ್ತು, ಬರ್ತಾ ಇದ್ದಾರೆ.
ಓ, ನಿಮಗೆ ಈ ಸರಿ ನಾನು ಸ್ವಲ್ಪ ಒಂದು
ಏ ಊನಪ್ಪ ಇಂಪಾರ್ಟೆಂಟು.
ಗೋಪಾಲ ಇದು ಇಲ್ವಾ ಮೇಡಮ್? ಇದು ಪೆಟ್ರೋಲ್ ಇಲ್ವಾ? ಓ, ನಿಮ್ದು ಏನಿದೆಯಾ? ಬೇಡ ಬೇಡ.
ಎಲ್ಲಿ ಇದ್ರದ್ದು ಬ್ಯಾಗು?
ಸರ್, ನಿಮ್ಮ ನಂಬರ್ ಒಂದು ಬರ್ದಿರಿ ಸರ್, ಏನೋ ಪ್ರೋಗ್ರಾಮ್ಸ್ಗೆ ಕರಿತೀರಿ ನೀವು.
ಪೆನ್ ಕೊಡ್ತೀರಾ?